ಯಾವ್ರ
ಅಣ್ಣ ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಸರ್.
ಹಾಂ, ಎಷ್ಟು ಅಡಿ ತಂದಿದ್ದೀರಾ?
ಅಣ್ಣ, ಇವರು ಒಂದು ಜೊತೆ ಎತ್ತುಗಳ ತೊಗೊಂಬಂದವ್ರೆ.
ಹಾಂ
ಒಂದು ಒಂದು 1.5 ಕೊಟ್ಟರು ಅವಾಗ.
ಒಂದೂವರೆ.
ಹಾಂ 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 ಹಾಂ
ಇವರು ಕೋನೇನಪಲ್ಲಿ ನಾಣಸಮಣ್ಣ ಅಂತ ಹೇಳ್ಬಿಟ್ಟು, ಇವರು ಮೊದಲಿಗೆ ಈ ಹಾವೇರಿ ಗಂಗಾವತಿ ವ್ಯಾಪಾರ ಮಾಡಿ ಅಂಥವ್ರು, ಅಂದರೆ ಲೋಡ್ಗಟ್ಟಲೆ ದನ ಮಾರಿ ಅಂಥವ್ರು ಇವರು ಹಿರಿಯರು.
ಹಾಂ, ಅದೇ, ಹೌದೌದು. ಹಾಂ
ಇವತ್ತು ಪ್ರತಿಯೊಂದು ಜಾತ್ರೆಗೂ ಅವ್ರದ್ದೊಂದು ಕಾಂಟ್ರಿಬ್ಯೂಷನ್ ಇರಬೇಕಂತ ಹೇಳ್ಬಿಟ್ಟು ಪ್ರೋತ್ಸಾಹದಿಂದ ದನ ಮಾಡ್ತಾರೆ.
ಹಾಂ
ಮೊನ್ನೆ ಒಂದು ಜೊತೆ ದನ ತೊಗೊಂಬಂದಿದ್ರು, ತಲಗಾಯಿಪುರದಲ್ಲಿ ಟಾಪಲ್ಲಿ ಇರ್ಬೇಕಂತ ಹೇಳ್ಬಿಟ್ಟು.
ಹಾಂ,
ನೀವು ವೀಡಿಯೋ చేసినా లేదా లేదు కదా, లేదు ಸಿಕ್ಕಿಲ್ಲ ಅವ್ರಿಗೆ.
ಇಲ್ಲ ಸಿಗಲಿಲ್ಲ ಅವತ್ತು ನನಗೆ. ಹಾಂ ಹಾಂ,
ವೀಡಿಯೋ ಅದು ಮಾಡಿದ್ರು. ಒಳ್ಳೆ ದನ ಆವಣಿಯಲ್ಲಿ ಸೇಲ್ ಮಾಡೋದನ್ನ, ಆವಣಿಯಲ್ಲಿ ಮಾಡಿದಂತೆ ಆವಣಿಯಲ್ಲಿ ಸೇಲ್ ಮಾಡಿದ್ರು.
ಹಿಂಗೆ ಆಮಿನ್ಲೇ చేసినారు.
ಓಕೆ,
ಇವನು ಒಳ್ಳೆ ದನ ಸಾಕು ಅಂತವ್ರು ಮಾತಾಡು.
ಅದೇ. ಹಾಂ
ನೀ ಎಕ್ಸ್ಪೀರಿಯನ್ಸ್ చెప్పు, ಎಟ್ಲ ಈ ಪದ ಆ ಪದ ಎಟ್ಲ ಈ ಪದ ಎಟ್ಲ.
ನಾನು 40 ವರ್ಷದಿಂದ ಎತ್ತುಗಳ ವ್ಯಾಪಾರನ ಮಾಡ್ತಾಯಿದ್ದೀನಿ.
ಹಾಂ
ಗಂಗಾವತಿ, ಹಾವೇರಿ, ಹಾಂ, ಹಾವೇರಿ ಹೋಗಿಲ್ಲ, ಚಿನ್ನೂರು ನಾವು ಹೋಗಿ ಎಲ್ಲ ಹೇಳ್ತೀವಿ.
ಹಾಂ ಹಾಂ ಹಾಂ,
ವಾರಕ್ಕೆ 2 ಲೋಡ್ ಹಾಕ್ತಾಯಿದ್ವು.
ಹೌದಾ?
ಹಾಂ,
ನೋಡಿದೆ.
ಹಾಂ, ಅವತ್ತಿಗೆ ವಾರಕ್ಕೆ ಎರಡು ಸರ್ ಪಕ್ಕ ಫಿಕ್ಸು.
ಇವಾಗೆಲ್ಲ ನಮ್ಮ ಮನೆ
ಹಾಂ ಹಾಂ ಹಾಂ
ಇವರು ಈ ಏರಿಯಾದಲ್ಲಿ ಒಂದು 4-5 ಜನ ಅವರೇ.
ಹಾಂ
ಇವರು ಹಿಸ್ಟ್ರಿ ಹೇಳ್ಬೇಡ, ಹೇಳೋದೇ ಇಲ್ಲ, ಹೇಳ್ಬೇಕಾಗೋದಿಲ್ಲ ಅಂತ ಹಿಸ್ಟ್ರಿ ಇವ್ರದ್ದು.
ಹಾಂ, ಅದೇ.
ವಾರಕ್ಕೆ 2 ಲೋಡ್ ಮನೆ ಹತ್ರ ತೊಗೊಂಬಂದು ಕಟ್ಟಾಕೊಳೋದು.
ಹಾಂ,
ಅವ್ನು ಡೈರೆಕ್ಟಾಗಿ ಬಂದರೆ ಅವಾಗೇನು ಫೋನ್ ಗಿನೇ ಇಲ್ಲ ಅವಾಗೆಲ್ಲ.
ಅದೇ
ಸೋಮವಾರ ಒಂದು ಲೋಡು, ಬುಧವಾರ ಒಂದು ಲೋಡು.
ಅವರು ಸೋಮವಾರ ಭಾನುವಾರ ನೈಟ್ ಬಂದು ಸೋಮವಾರ ಬೆಳಗ್ಗೆ ಇಳಿದ್ರೆ ಇವ್ರ ದನ ರೆಡಿ ಇರ್ತದೆ.
ಅದೇ.
ಇವ್ರು ಎಷ್ಟು ಹೇಳಿದ್ರೆ ಅಷ್ಟು ಇಟ್ಕೊಂಡು ಹೋಗೋದು ಅಷ್ಟೇ ಅವರು. ಅಂದರೆ ಅವತ್ತು ಆ ಕಾಲದಲ್ಲಿ ಮೋಸದ ವ್ಯಾಪಾರ ಇಲ್ಲ, ಈ ಕಾಲದಲ್ಲಿ ಮೋಸದ ವ್ಯಾಪಾರ ಐತೆ.
ಹಾಂ, ಇರಲಿಲ್ಲ. ಅದೇ. ಹಾಂ,
ಇವಾಗೆಲ್ಲ ಇವಾಗ ವ್ಯಾಪಾರ ಮಾಡೋಕ್ಕಾಗಲ್ಲ.
ಇವಾಗ ಆಗಲ್ಲ ಮಾಡೋಕ್ಕೆ. ಹಾಂ,
ಅದೇ ಅದೇ,
10 ಲಕ್ಷ 10 ಲಕ್ಷ 12 ಲಕ್ಷ 20 ಲಕ್ಷ ಅಂತ ಹೇಳಿದ್ರೆ ಮಾಡೋಕ್ಕಾಗಲ್ಲ.
ಹೌದೌದು.
ಆದ್ದರಿಂದ ಅವತ್ತಿನ ಕಾಲದಲ್ಲಿ ಒಳ್ಳೆ ವ್ಯಾಪಾರ ಮಾಡ್ಕೊಂತವ್ರು, ಜಾಸ್ತಿ ಹೆಸರು ಮಾಡಿ ಅಂಥವ್ರು ನಾಣಸಮ್ಮಣ್ಣವರು.
ಹಾಂ ಅಣ್ಣ, ಇವು ಅಲ್ಲೂ?
ಅಲ್ಲ, 4 ಕಲ್ಲು 6
ಹಾಂ ಹಾಂ, ಏನು? ಹೌದು, ನಮ್ಮ ಕಡೆಯಿಂದ ಅವ್ರೊಂದು ಪ್ರೋತ್ಸಾಹ ಮತ್ತು.
ಇದು ಅವ್ರಿಗಿರಲಿ, ಹಾಂ, ಪ್ರೋತ್ಸಾಹ ಇರಲಿ, ಕಾಂಟ್ರಿಬ್ಯೂಷನ್ ಅಂದರೆ ಜಾಸ್ತಿ ಹೆಸರು ಮಾಡಿ ಅಂಥವ್ರು ಬಿಡ್ರಿ ಇವರು.
ಹಾಂ, ಹೌದೌದು, ಅಂಥವ್ರಿಗೋಸ್ಕರನೇ ಬುಕ್ ಮಾಡಿರೋದು.
ಹಾಂ, ಇವ್ರು ನಮ್ಮ ಶ್ರೀರಾಮ್ ರೆಡ್ಡಿ ಅವ್ರು ಏನಿದ್ದಾರೆ, ಇವರೆಲ್ಲ ಒಂದು ಜೊತೆ ಅವ್ರು ಇವರು.
ಹಾಂ, ಅದೇ ಅದೇ.
ಅಂದರೆ ಇನ್ನೊಂದೇನಂದ್ರೆ ಇವರೆಲ್ಲ ಸಂಬಂಧಿಕರು. ಶ್ರೀರಾಮ್ ರೆಡ್ಡಿ ಮಗಳನ್ನ ಇವ್ರು ಮಾಡ್ಕೊಂಡಿರೋದು.
ಹಾಂ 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 ಹಾಂ,
ಇವ್ರ
ಮಗನಿಗೆ.
ಅದೇ ಅದೇ.
ಇವರು ಮಗನಿಗೆ ಶ್ರೀರಾಮ್ ರೆಡ್ಡಿ ಅವ್ರ ಮಗಳನ್ನ ಮಾಡ್ಕೊಂಡಿರೋದು.
ಹಾಂ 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 ಹಾಂ,
ಇವರು ಇಬ್ಬರು ಒಂದು ಕುಚ್ಕು ಸ್ನೇಹಿತರಿದ್ದಂಗೆ.
ಅದೇ ಅದೇ.
ಅವರು ನಾಳೆ ಬರ್ತಾರೆ, ಇವತ್ತು ಸ್ವಲ್ಪ ಏನೋ.